ನೆರಳೂರು ಗ್ರಾಮ ಪಂಚಾಯತಿ ವತಿಯಿಂದ ಇಂದು ಗುಡ್ಡಟ್ಟಿ ಗ್ರಾಮದಲ್ಲಿ ಗ್ರಾಮ ಠಾಣಾ ಆಂದೋಲನ, ಈ ಖಾತೆ ಆಂದೋಲನ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದ್ದು, ಪ್ರತಿ ಗ್ರಾಮಗಳಲ್ಲೂ ನಮ್ಮ ನೆರಳೂರು ಗ್ರಾಮ ಪಂಚಾಯತಿ ವತಿಯಿಂದ ಎಂಟೆಂಟು ದಿನ ಇದು ಈ ಖಾತೆಗಳ ಆಂದೋಲನ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತಿಯಿಂದ SDA ಅವರು, ಬಿಲ್ ಕಲೆಕ್ಟರ್ ಮಂಜು ಅವರು, ಅನಿಲ್ ಅವರು ಎಲ್ಲ ಸೇರಿ, ನಮ್ಮ ಸೆಕ್ರೆಟರಿ ಬಸವರಾಜ್ ಅವರು ಮತ್ತು PDO Gangadhar sir ಸೇರಿ ಎಲ್ಲ ಗ್ರಾಮಗಳಲ್ಲಿ ಈ ಖಾತೆ ಆಂದೋಲನವನ್ನು ಮಾಡಬೇಕು ಅಂತ, ನಮ್ಮ ಅವಧಿನಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳ ಅವಧಿನಲ್ಲಿ ಈ ಖಾತೆಗಳು ಮಾಡಿಕೊಡ್ಬೇಕು ಅಂತ ಅಧ್ಯಕ್ಷರಲ್ಲಿ ಮನವಿ ಮಾಡಿದಾಗ ಹಳ್ಳಿಗಳಿಗೇನೆ ಕಳಿಸ್ಕೊಟ್ಟು, ಗ್ರಾಮ ಪಂಚಾಯತಿ ಸಿಬ್ಬಂದಿಯನ್ನು ಹಳ್ಳಿಗಳಿಗೆ ಕಳಿಸ್ಕೊಟ್ಟು ಇವತ್ತು ಈ ಖಾತಾ ಆಂದೋಲನ ನಮ್ಮ ಗುಡೇಟಿ ಗ್ರಾಮದಲ್ಲೂ ನಡೆಯುತ್ತಾ ಇದೆ. ಎಲ್ಲ ಗ್ರಾಮಸ್ಥರು ಬಂದು ಗ್ರಾಮ ಠಾಣಾ ವ್ಯಾಪ್ತಿಗೆ ಯಾವುದು ಒಳಪಡುತ್ತದೋ ಅದನ್ನು ಈ ಖಾತೆ ಮಾಡಿಸ್ಕೊಬೇಕಾಗಿ ತಮ್ಮಲ್ಲೇ ಮನವಿ ಮಾಡ್ಕೊತಾ ಇದ್ದೀನಿ.
ಏನೇನು ದಾಖಲಾತಿ ಬೇಕಾಗುತ್ತೆ ಸರ್ ಗ್ರಾಮ ಠಾಣಾ ಖಾತೆ ಮಾಡಬೇಕಾದ್ರೆ?
ದಾಖಲಾತಿಗೆ 9/11 ಬುಕ್ಕಲ್ಲಿ ಅವ್ರದ್ದು ಆಗಿರುವಂಥ ಹೆಸರಲ್ಲಿ ದಾಖಲಾತಿ ಇರಬೇಕು. ಮತ್ತು ಅವ್ರದ್ದು ಹಳೇದು ಕ್ರಯ ಆಗ್ಬೋದು, ಇಲ್ಲ ದಾನಪತ್ರ ಮಾಡಿರೋದಿರ್ಬೋದು, ವಿಭಾಗ ಪತ್ರ ಆಗಿರ್ಬೋದು, ಇದು ಮತ್ತು ಹಕ್ಕುಪತ್ರ ಆಗಿರ್ಬೋದು, ಮತ್ತು ಈ ಪಾನ್ ಕಾರ್ಡು, ವೋಟ್ರ್ ID, ಅವ್ರದ್ದು ಸ್ಮಾಲ್ ಫೋಟೋ, ಮನೆ ಫೋಟೋ ಇಷ್ಟು ತೊಗೊಂಬಂದು ಅರ್ಜಿ ಮುಖಾಂತರವಾಗಿ ಇಲ್ಲಿ ಕೊಟ್ಟರೆ ಕಾರ್ಯದರ್ಶಿಗಳು ಮುಖಾಂತರವಾಗಿ ನಮ್ಮ ಬಿಲ್ ಕಲೆಕ್ಟ್ರು ಅಲ್ಲಿಗೆ ಜಾಗದ ಹತ್ರ ಹೋಗಿ ಮಾಜರ್ ಮಾಡಿ ಆಜು ಬಾಜುಗಳೆಲ್ಲ ಎಲ್ಲರ ಹತ್ರನೂ ಸೈನ್ ತಗೊಂಡು ಅದನ್ನು ಈ ಖಾತೆಗೆ ಜನರೇಟ್ ಮಾಡಿ ಕಳಿಸ್ತಾರೆ. ಈ ಖಾತೆ ಒಂದು 8 ದಿನಗಳಲ್ಲಿ ಕಾಲದಲ್ಲಿ ಈ ಖಾತೆಗಳು ಅವ್ರಿಗೆ ಸೇರುವಂಥ ಕೆಲಸ ಆಗುತ್ತದೆ.
ನಿಮ್ಮ ಹೆಸರು ಸರ್?
ನವೀನ್ ಗುಡ್ಡಟ್ಟಿ ನವೀನ್ ಸದಸ್ಯರು.